ದಿನೇ ದಿನೇ ಕಗ್ಗಂಟಾಗುತ್ತಿರುವ ಶೃಂಗೇರಿ ತಾಲೂಕಿನ 94 ಸಿ ಹಕ್ಕುಪತ್ರ ಪ್ರಕರಣಗಳು. 94 ಸಿ ಹಕ್ಕುಪತ್ರದ ವಿಚಾರದಲ್ಲಿ ಹಣಕ್ಕೆ ಬೇಡಿಕೆ. ವಾಟ್ಸ್ಆಪ್ನಲ್ಲಿ ಮಾನಹಾನಿಕಾರಕ ಪೋಸ್ಟ್ ಹಾಕಿದ ಹಿನ್ನೆಲೆ ಶಬರೀಶ್ ವಿರುದ್ಧ sringeri police ಠಾಣೆಯಲ್ಲಿ ಹಿಂಡ್ರೋಳಿ ನಾಗಪ್ಪ ಗೌಡರಿಂದ ದೂರು ದಾಖಲು. ಶೃಂಗೇರಿ ತಾಲೂಕು ಹಿಂಡ್ರೋಳಿ ಎಂಬಲ್ಲಿ ಸುಮಾರು 60 ವರ್ಷಗಳಿಂದ ವಾಸವಾಗಿರುವ ತಮ್ಮ ಮನೆಗೆ 94 ಸಿ ಹಕ್ಕುಪತ್ರವನ್ನು ಪಡೆಯಲು ನಾನು ಯಾರಿಗೂ ಹಣವನ್ನು ಕೊಟ್ಟಿರುವುದಿಲ್ಲವೆಂದು ಹಿಂಡ್ರೋಳಿ ನಾಗಪ್ಪಗೌಡರು ಹೇಳಿದರು. 94 ಸಿ ಹಕ್ಕುಪತ್ರ ವಿಚಾರದಲ್ಲಿ ನಾನು ಬೇರೆಯವರಿಗೆ ಹಣ ಕೊಟ್ಟಿದ್ದೇನೆ ಎಂಬ ವದಂತಿಯು ಸುಳ್ಳಿನಿಂದ ಕೂಡಿದ್ದಾಗಿದೆ ಎಂದವರು ಹೇಳಿದರು. ಅವರು ತಮ್ಮ ಬಗ್ಗೆ vidyaranyapura ಗ್ರಾಮ ಪಂಚಾಯತ್ ಸದಸ್ಯ ಶಬರೀಶ್ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ಪೋಸ್ಟ್ ಕುರಿತು ಹೇಳಿಕೆ ನೀಡಿದರು. ಅಸೆಸ್ಮೆಂಟ್ ದಾಖಲೆ ಇದ್ದು ಕಂದಾಯ ಪಾವತಿಸುತ್ತಿದ್ದ ನನ್ನ ವಾಸದ ಮನೆಯನ್ನು 94 ಸಿ ಅಡಿ ಸಕ್ರಮಗೊಳಿಸಿಕೊಡಬೇಕೆಂದು ನಾನು ತಾಲೂಕು ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಿದ್ದು, ಅದರ ಅನ್ವಯ ನನಗೆ ಸಾಗುವಳಿ ಚೀಟಿ ಸಿಕ್ಕಿದೆ. ವಾಸ್ತವ ಸಂಗತಿ ಹೀಗಿರುವಾಗ ಇತ್ತೀಚೆಗೆ ನಾನು ತಾಲೂಕು ಕಚೇರಿಗೆ ಹೋಗಿದ್ದಾಗ ಶಬರೀಶ್ ಅವರು ನನಗೆ ಎದುರಾದರು. ಅವರು ನನ್ನ ಬಳಿಗೆ ಬಂದು ನೀವು ಪಡೆದಿರುವ 94 ಸಿಯ ಎಲ್ಲ ದಾಖಲೆಗಳು ನನ್ನ ಬಳಿ ಇದ್ದು ಅದರ ಕುರಿತು ಮಾತನಾಡೋಣ ಎಂದರು. ಅವರ ಆ ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ಅಲ್ಲಿಂದ ನಾನು ಹಿಂತಿರುಗಿದೆ. ಮತ್ತೊಮ್ಮೆ ಶಬರೀಶ್ ಅವರು ಶೃಂಗೇರಿ ಪಟ್ಟಣದಲ್ಲಿ ಮುಖಾಮುಖಿಯಾದಾಗ ಮತ್ತೆ ಅದೇ ವಿಷಯವನ್ನು ಪ್ರಸ್ತಾಪಿಸಿ ನೀವು 1 ಲಕ್ಷ ಹಣ ಕೊಡದಿದ್ದರೆ ನಿಮ್ಮ ಬಂಡವಾಳವನ್ನು ಬಯಲು ಮಾಡುತ್ತೇನೆ ಎಂದರು. ಆವಾಗಲೂ ನಾನು ಅವರೊಂದಿಗೆ ಮರು ಮಾತನಾಡದೆ ಮನೆಗೆ ಮರಳಿದಾಗ ನನ್ನ ಮಕ್ಕಳು ವಾಟ್ಸ್ಆಪ್ನಲ್ಲಿ ನಮ್ಮ ಮನೆ ಜಾಗದ ವಿಚಾರದಲ್ಲಿ ನನಗೆ ಮಾನಹಾನಿಯಾಗಿರುವಂತಹ ಪೋಸ್ಟ್ ಶೇರ್ ಆಗಿರುವುದನ್ನು ನನ್ನ ಗಮನಕ್ಕೆ ತಂದರು. ಈ ಕುರಿತು ನಾನು sringeri police ಠಾಣೆಯಲ್ಲಿ ಶಬರೀಶ್ ವಿರುದ್ಧ ದೂರು ದಾಖಲಿಸಿದ್ದೇನೆ. ಅಗತ್ಯ ತನಿಖೆ ನಡೆಸಿ ನನಗೆ ಸೂಕ್ತ ನ್ಯಾಯ ಹಾಗೂ ರಕ್ಷಣೆ ದೊರಕಿಸಿಕೊಡಬೇಕೆಂದು ಕೋರಿಕೊಂಡಿದ್ದೇನೆ ಎಂದರು.
ನಾನು ಶೃಂಗೇರಿ ತಾಲೂಕಿನಾದ ಹಿಂಡ್ರೊಳ್ಳಿ ವಾಸವಾದ ನಾಗಪ್ಪನವರು, ತಂದೆ ಹೆಸರು ತಮ್ಮಪ್ಪಗೌಡ. ನಾನು 60 ವರ್ಷದಿಂದ ವಾಸವಾಗಿದ್ದೇನೆ. ನನಗೆ ಒಂದು ಅಸೆಸ್ಮೆಂಟ್ ಇತ್ತು ಅದರಲ್ಲಿ. ಅದಕ್ಕೆ 90% ಅರ್ಜಿ ಕೊಟ್ಟಿದ್ದೀನಿ ತಾಲೂಕು ಆಫೀಸಿಗೆ. ಅದ್ರ ಪ್ರಕಾರ ನನಗೆ ಸಾಗುವಳಿ ಚೀಟಿ ಸಿಕ್ಕಿತ್ತು. ತಾಲೂಕು ಆಫೀಸಿಗೆ ಹೋಗಿದ್ದೆ. ಸಬ್ ರಿಜಿಸ್ಟ್ರಾರ್ ಅವತ್ತು ಸಿಕ್ಕಿದ್ರು ನನಗೆ. ನಿಮ್ಮದು ಎಲ್ಲ ರೆಕಾರ್ಡುಗಳು ನನ್ನ ಕೈಯಲ್ಲಿ ಇದೆ ಅಂತ ಹೇಳಿ, ನಿಮಗೆ ಒಂದು ದಿವಸ ಮಾತನಾಡಲಿಕ್ಕೆ ಸಿಕ್ಕಬೇಕು, ನೀವು ಕಾಣಬೇಕಂತ ನನಗೆ ಹೇಳಿದರು. ನಾನು ಇದಕ್ಕೆ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಶಬರೀಶ್ ಅವರು ಶೃಂಗೇರಿಯಲ್ಲಿ ಒಂದು ದಿವಸ ಸಿಕ್ಕಿ ನಿಮಗೆ ನಮ್ಮನ್ನು ಕಾಣದೇ ಇದ್ದರೆ ನಿಮಗೆ ಒಂದು ಸ್ವಲ್ಪ ತೊಂದರೆ ಆಗುತ್ತದೆ ನಿಮಗೆ ಅಂತ ಶಬರೀಶ್ ಒಂದು ದಿವಸ ಹೇಳಿದರು ನಮಗೆ. ನಾವು ಯಾಕೆ ಅಂತ ಕೇಳಿದೆ. ಅದೇನೇ ಇರಲಿ, 1 ಲಕ್ಷ ನೀವು ಕೊಡಬೇಕು ನಮಗಂತೇಳಿ ಶಬರೀಶ್ ಅವರು ಹೇಳಿದರು. 1 ಲಕ್ಷ ರೂಪಾಯಿ ನೀವು ಕೊಡಲೇ ಅಂದರೆ ನಿಮಗೆ ತೊಂದರೆ ಆಗ್ತದೆ ಅಂತ ನಮಗೆ ಬೆದರಿಕೆ ಹಾಕಿದರು. ನಾನು ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಮನೆಗೆ ಹೋಗಿದ್ದೆ. ಮನೆಗೆ ಹೋದೆ. ಮನೆಗೆ ಹೋದ ಕೂಡಲೇ ನಮ್ಮ ಮಕ್ಕಳೆಲ್ಲ ಅಪ್ಪ ನೋಡಿದ್ದು ಅಂತ ವಾಟ್ಸಪ್ಪಲ್ಲಿ ನಿಮ್ಮದು ತೋರಿಸಿದ್ದಾರೆ ಇದೇ ಥರ ಅಂತ ತೋರಿಸಿದ್ರು. ಅಪ್ಪ, ಈ 90% ಜಾಗದ ಬಗ್ಗೆ ಎಲ್ಲ ದುಡ್ಡು ಕೊಟ್ಟು ಮಾಡಿಸಿದ್ದೀರಾ ಅಂತ ನಮ್ಮ ಮಕ್ಕಳು ಕೇಳಿದರು. ನಾನು ಯಾರಿಗೂ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಹೇಳಿದೆ. ಶಬರೀಶ್ ನನ್ನ ಕೈ ದುಡ್ಡು ಕೊಡಿ ಅಂತೇಳಿ ಒತ್ತಡ ಹಾಕ್ತಾಯಿದ್ದಾನೆ. police ಸ್ಟೇಷನಿಂದ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಶಬರೀಶ್ ಮೇಲೆ. ನಮಗೆ ಮರ್ಯಾದೆ ತೆಗಿತಿದ್ದಾನೆ. ಆದ್ದರಿಂದ ನಾವು ನಮಗೆ ಸ್ಟೇಷನಿಂದ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
Jaya Vijaya news, ಸರ್ವರ ಹಿತರಕ್ಷಣೆಗಾಗಿ.